ಆದರೆ ಮುಖ್ಯಮಂತ್ರಿಗಳ ಬಗ್ಗೆ ನಾವು ಯಾವತ್ತು ಏನು ಮಾತಾಡ್ತೀವಿ ನಾವೆಲ್ಲರೂ ಮಾತಾಡಿದ್ದೀವ ಮಾತಾಡ್ತಾ ಇದ್ದೀವಿ ನಮ್ದು ಏನಿದೆಯೋ ನಮ್ಮ ಹೋರಾಟ ಬೇರೆ ಅದು ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ ಬಿಜೆಪಿ ಜೆ ಡಿ ಎಸ್ ಒಂದಾಗಿದೆ ನಿಜ ಅದನ್ನ ಯಾತಿ ವೇದಿಕೆಯಲ್ಲಿ ನೀವು ಚರ್ಚೆಗೆ ತಂದ್ರೂ ಅದು ನನಗೆ ಗೊತ್ತಿಲ್ಲ ಈ ವೇದಿಕೆನಲ್ಲಿ ಅದು ತರಬಾರದಾಗಿತ್ತು ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕು ಅಂತಾಗ್ಲಿ ಆ ಕುರ್ಚಿದೊಂದು ಕಾಲೇಜ್ ಕಂಡು ಅಲ್ಲಡ್ಸೋದಾಗ್ಲಿ ನಾವು ಮಾಡ್ತಾ ಇಲ್ಲ ನಾವು ಮಾಡ್ತಾ ಇಲ್ಲ ಹೇಳ್ತೀನಿ ಹೇಳ್ತೀನಿ ನಾವು ಮಾಡ್ತಾ ಇಲ್ಲ ಕೇಳ್ರಿ ನಾವು ಮಾಡ್ತಾ ಇಲ್ಲ ನಿಮ್ಮಗಳ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ನಾವು ನೋಡ್ತಾನೆ ಇರ್ತೀವಿ ಇರೇ ಒಂದ್ ನಿಮಿಷ ಮುಖ್ಯಮಂತ್ರಿಗಳ ಬಗ್ಗೆ ನಾವೇನು ಮಾತಾಡ್ತಾ ನೀವು ಏನು ಮಾತನಾಡ್ತೀರೋ ಪೂರ್ತಿ ಕೇಳಿಸ್ಕೊಳ್ಳಿ పూర్తి కేస్కొ పూర్తి కలస్కొ పూర్తి పూర్తి తెలుసుకండి ని సంపూర్ణంగా అర్థం ఆగ పూర్తి కేస్కొని నిమ్ అర్థం ఆగల్ ని అర్థం ఆగో పూర్తి కేస్కొడి ని అర్థ ఆగ నేను భావస్తీ నేను మాట్నాడంత మాతల్ని నిగ్గేనూ నోవంత్రెం నన్ను గమనిస్తాను నేను వేరే మాట్లాడతాను ಬಹಳ ಇಲ್ಲಿ ನಾನು ಮಾತನಾಡ್ತಾ ಇರೋದು ಇಷ್ಟೇ ಐದು ವರ್ಷ ಸರ್ಕಾರ ಜನದೇಶ ನಿಮಗೆ ಕೊಟ್ಟಿದೆ ನೀವು ಇರಿ ನಮಗದ ಅಭ್ಯಂತರ ಇದೆ ಆದರೆ ಪದೇ ಪದೇ ಇವತ್ತು ಈ ವೇದಿಕೆನಲ್ಲಿ ಮುನಿಯಪ್ಪ ಅವರು ಹಿರಿಯರು ಅವರು ರಾಜಕೀಯ ಬಿಜೆಪಿ ಮತ್ತೆ ಜೆ ಡಿ ಎಸ್ ಅಂದಿದ್ದಕ್ಕೆ ನಾನು ಮಾತನಾಡ್ತಾರೆ ಇಲ್ಲ ನಾನು ಮಾತಾಡ್ತಾ ಇರಲಿಲ್ಲ ನಾನು ಅದಕ್ಕೆ ಯಾವಾಗಲೂ ಹೇಳ್ದೆ మాట్ పూర్తి అర్థమాక్రెండ్ తాళమైన ని అర్థ అంత భావస్థేదే కారణకు యాదే కారణకు ఐదు వర్ష విరోధ పక్ష వ నాసీ అదర అనుమాన నమదే కారణకు ఈ సర్కార గొందలకి ఈమా ఉద్దేశం నమగిన ಆದರೆ ನಿಮ್ಮಲ್ಲಿ ಏನಾಗುತ್ತೋ ಅದು ನಮಗ್ ಸಂಬಂಧ ಇದೆ ನಮಗ್ ಸಂಬಂಧ ನಮಗ್ ಸಂಬಂಧ ಇಲ್ಲ ನಮಗ್ ಸಂಬಂಧ ಇಲ್ಲ ನಿಮ್ಗೆಲ್ರಿಗೂ ಒಂದು ಮಾತು ಹೇಳ್ತೀನಿ ನಿಮ್ಮೆಲ್ರಿಗೂ ಒಂದು ಮಾತು ಹೇಳ್ತೀನಿ ಈಗ ನಿಮ್ಮೆಲ್ರಿಗೂ ಯಾರಿಗೂ ಇಲ್ಲಿ ಬೇಜಾರು ಮಾಡಬೇಕು ಅಂತ ಹೇಳಾಗಲಿ ಇದು ರಾಜಕೀಯದ ವೇದಿಕೆಯಾಗಿ ಉಪಯೋಗಿಸ್ಕೊಳಕ್ಕೆ ನಾನು ಬಂದಿಲ್ಲ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸಿದ್ದರಾಮಣ್ಣ ಅಂತ ಮುಖ್ಯಮಂತ್ರಿ ಜೊತೆ ನಾನು ಐದು ವರ್ಷ ಕೆಲಸ ಮಾಡೋಂಥ ವ್ಯಕ್ತಿ ನಿಮಗೆಲ್ಲ ಗೊತ್ತಿಲ್ಲ ಅವ್ರ ಬಗ್ಗೆ ನಿಮ್ಗೆ ಎಷ್ಟು ಅಭಿಮಾನ ಇದೆಯೋ ನಿಮ್ಗೆಷ್ಟು ಗೌರವ ಇದೆಯೋ ಅದಕ್ಕಿಂತ ಹೆಚ್ಚಿಗೆ ನನಗಿರೋ ಇದು ಗೊತ್ತಿಲ್ಲ ణకు సమయన బాగా నావేను మాతాడుతాయి ఇదొందు చన జ్ఞాపక ఇప్పుడు ఇవ్వవత్తు ఇదొందు జ్ఞాపక ఇప్పుడు ఐదు వర్ష జ అమే కొట్ట ప్రోత్సాహ భవిష్యత్ నమ్మ పూర్వజన్మద పుణ్య అంత భావంత వ్యక్తి నాలుగు ఇది గొప్ప ಯಾವುದೇ ಕಾರಣಕ್ಕೂ ಮುನಿರತ್ನ ಅವನ್ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ವು ಕಾರಣಾಂತರಗಳಿಂದ ನಾವು ಪಕ್ಷ ಬಿಟ್ಟಿದ್ದೀವಿ ಇನ್ನೊಂದು ಪಕ್ಷಕ್ಕೆ ಬಂದಿದ್ದೀವಿ ಅದು ನಮ್ಮ ಕರ್ತವ್ಯ ನಾವು ಕೆಲಸ ಇದ್ದೀವಿ ನಾನೇ ಅಂತಲ್ಲ ಹೇಳ್ತೀನಿ ಇವತ್ತುವರೆಗೂ ವಿರೋಧ ಪಕ್ಷವಾಗಿ ನಮ್ಮ ಕರ್ತವ್ಯ ನಾವು ಮಾಡ್ತೀವಿ ಅಂತ ಇದ್ದೀವಿ ಹೊರತು ಬೇರೆ ಯಾವ ವಿಷಯಕ್ಕೂ ನಾವು ನಮ್ಮ ಸಿದ್ದರಾಮಯ್ಯನ ಬಗ್ಗೆ ಮಾತಾಡೋಂಥ ಸಣ್ಣ ಕೆಲಸ ನಾನಂತೂ ಮಾಡಲ್ಲ